ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ ಯಾರು ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾವು ಹಾಕೋ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾವ್ರಿ. UK Hanumakka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲರೂ. ಹಾಸ್ಯಭರಿತವಾದ ಕಾಮಿಡಿ ಇರ್ತಾವ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಗೆದ್ದಿ, ಏ ಗೆದ್ದಿ, ಏನು ಮಾಡಾಕತ್ತೀಯ? ಏನೇನು ನೋಡ ಹಣಮಕ್ಕ, ಏನು ಮಾಡೋದೈತಿ ಹೇಳು. ಯಾಕ, ಏನಾತ? ಹಾಂ, ಏನಿಲ್ಲ ಹಣಮಕ್ಕ, ಮತ್ತು ಟೂರಿಗೆ ಅದು ಹೋಗಿ ಬರ್ನು, ಬರ್ತೀಯನ? ಮತ್ತು ಪ್ರವಾಸಕ್ಕೆ ಹೋಗುನು, ಸ್ವಲ್ಪ ಸುತ್ತಾಡಿ ಬರ್ನು. ಮತ್ತು ಹಾಂ, ಹೆಮ್ಮಣ್ಣು ಹೋಗುನು ಹೆಮ್ಮಣ್ಣು. ಅದೇ ಹೆಣ್ಮಕ್ಳು ಮಾತಾಡೋದು ಕುಂತಾರ ನೋಡಲ್ಲೆಲ್ಲ ಹಿಂದೆ, ಅದಕ್ಕೆ ನಾನು ಕೇಳಾಕತ್ ಬಂದಿದ್ನಿ. ಎಲ್ಲರೂ ಹೊಂಟಾರತ್ತ, ನೀನು ಬರ್ತೀಯನ ಮತ್ತೆ? ನಾನು ಗಿರ್ಜಾಕ ನೋಡ್ ನಾವ ನೋನು ನಮ್ದು ಒಟ ನೋಡ್ ಗಿರ್ಜಾಕ ನೋನು ಹೋಗಿ ಬರ್ನು ಆದ್ರೆ. ಆಯ್ತು ಹಣಮಕ್ಕ, ನೋನು ಸಜ್ಜಾಗಿ ನೋನು ಹೋಗುನು. ಮತ್ತೆ ಹೋಗಿ ಅಂದ್ರೆ ಸುತ್ತಾಡಿ ಬರ್ನು. ಏನಿದೆ ಬ್ಯಾಸ ಆಗತ್ತೆ ದಗದ ಮಾಡಿ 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 ಮಾಡಿ. ಆಯ್ತು ಹಣ್ಮಕ್ಳ, ಹೋಗಿ ಬರ್ಲಿ. ಆಯ್ತು ಗಿರ್ಜಾಕ, ಹೋಗ ಹಂಗಾರ. ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲು ಹನುಮಕ್ಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಉತ್ತರ ಕರ್ನಾಟಕ ಕಾಮಿಡಿ ಇರ್ತಾವೆ. ಹನುಮಕ್ಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಆಯ್ತು ರೀ, ಮತ್ತೆ ವಿಡಿಯೋ ಹಾಕ್ತೇನೆ ರೀ ಈಗ ಆಮ್ಯಾಗ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬರ್ತಾವೆ ನಿಮಗೆ ರೀ. ಸಬ್ಸ್ಕ್ರೈಬ್ ಮಾಡಿರಿ.